ದೇವರ ಧ್ಯಾನಕ್ಕಾಗಿ ತೆಗೆದುಕೊಂಡಂಥ ವಚನವು ಒಂದನೇ ಪೇತ್ರದಲ್ಲಿ ಐದನೇ ಅಧ್ಯಾಯದಲ್ಲಿ ಏಳನೇ ವಚನ ಈ ರೀತಿಯಾಗಿ ಹೇಳುತ್ತದೆ, ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ. ಹಾಲೆಲೂಯ. ದೇವರು ಹೇಳ್ತಾ ಇದ್ದಾರೆ, ನಿಮ್ಮ ಚಿಂತೆ ಏನೇ ಇದ್ರು, ಈ ದಿನ ಯಾವುದೇ ಚಿಂತೆ ಇದ್ರು, ಈ ದಿನ ಮೊದಲುಗೊಂಡು ನಿಮ್ಮ ಚಿಂತೆಗಳನ್ನೆಲ್ಲ ಯೆಹೋವನ ಮೇಲೆ ಹಾಕ್ರಿ. ಅಂದರೆ ಆತನ ಮೇಲೆ ಹಾಕ್ರಿ ಅಂದರೆ ಆತನ ಹತ್ರ ಕುತ್ಕೊಂಡು ನಾವು ಪ್ರಾರ್ಥನೆ ಮಾಡಿ ಒಪ್ಪಿಸಿ ಬಿಟ್ಬಿಟ್ಮೇಲೆ ಅದ್ರ ಬಗ್ಗೆ ಮತ್ತೆ ನಾವು ಚಿಂತೆ ಮಾಡಬಾರ್ದಂತೆ. ದೇವರು ಅದನ್ನೇ ಹೇಳ್ತಾ ಇದ್ದಾರೆ, ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸುತ್ತಾರೆ. ಯಾರು ನಮಗೋಸ್ಕರ ಚಿಂತೆ ಮಾಡ್ತಾರೋ ಮಾಡಲ್ವೋ, ಒಂದು ಸಮಸ್ಯೆಗೋಸ್ಕರ ನಾವೇ ಚಿಂತೆ ಮಾಡ್ತಾ ಇರ್ತೇವೆ, ಒಂದು ಕಾರ್ಯಕ್ಕೋಸ್ಕರ ನಾವೇ ಚಿಂತೆ ಮಾಡ್ತಾ ಇರ್ತೇವೆ, ಒಂದು ಸಾಲದಲ್ಲೋ ಇಲ್ಲ ವೇದನೆ ಯಾವುದೋ ಒಂದು ಕಷ್ಟ ನಮ್ಮನ್ನು ಆವರಿಸ್ಕೊಂಡಿರುತ್ತೆ ನೋಡಿ, ಅದಕ್ಕೋಸ್ಕರ ನಾವು ಚಿಂತಿಸ್ತೇವೆ. ಆದರೆ ದೇವರು ಹೇಳ್ತಾ ಇದ್ದಾರೆ, ಯಾರು ಹೇಳಲ್ಲ ನಿನ್ನ ಚಿಂತೆ ನನ್ನ ಮೇಲೆ ಹಾಕಂತ ಮನುಷ್ಯರು ಯಾರಾದರೂ ಹೇಳ್ತಾರಾ? ಇಲ್ಲ ನಾವು ನಂಬಿರೋ ಸ್ನೇಹಿತರು ಹೇಳ್ತಾರಾ? ಹೇಳ್ತಾರೆ, ನೀನು ಧೈರ್ಯವಾಗಿರು ಅಂತ ಹೇಳ್ತಾರೆ, ಆದರೆ ನಿನ್ನ ಚಿಂತೆ ನನ್ನ ಮೇಲೆ ಹಾಕು ಅಂತ ಹೇಳಲ್ಲ. ಆದರೆ ನಮ್ಮ ನಿಮ್ಮ ಸ್ನೇಹಿತನಾದ ಯೇಸು ಕ್ರಿಸ್ತನಾದ ತಂದೆ ಹೇಳ್ತಾ ಇದ್ದಾರೆ, ಆತನ ಮೇಲೆ ನಮ್ಮ ಚಿಂತೆಯನ್ನೆಲ್ಲ ಹಾಕುವಾಗ ಆತನು ನಮಗೋಸ್ಕರ ಚಿಂತಿಸಿ ತಕ್ಕ ಸಮಯಕ್ಕೆ ಏನು ಬೇಕು ಎಲ್ಲವನ್ನು ಕೊಟ್ಟು ಕಾಪಾಡುವ ಆತನು, ನಡೆಸುವ ಆತನು. ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿ ನೀವು ಧೈರ್ಯವಾಗಿರ್ರಿ, ಆತನೇ ಅದನ್ನು ಸಾಗಿಸುವವರಾಗಿರ್ತಾರೆ, ನಡೆಸುವವರಾಗಿರ್ತಾರೆ. ಈ ವಾಗ್ದಾನಗಳನ್ನು ಕೇಳುವಂಥ ನಿಮಗೂ ನಿಮ್ಮ ಕುಟುಂಬಗಳಿಗೂ ಆಶೀರ್ವಾದವಾಗಿರಲಿ. ಆಮೇನ್. God bless you.